ಇನ್ನು ಕೆಲವೆಲ್ಲ ಹಿರಿಯ ಸ್ವಾಮಿಗಳಿದ್ದಾರೆ, ಅವರೆಲ್ಲರ ಪಾದಗಳು ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈಗ ತಾನೇ ಮಾತನಾಡಿದಂತ ನಮ್ಮ ಹಿರಿಯರಂತ, ನಿವೃತ್ತಿ ನ್ಯಾಯಮೂರ್ತಿಗಳಂತ, ಆತ್ಮೀಯರಂತ ಜಸ್ಟಿಸ್ ಕುಮಾರ್ ಅವರೇ, ಅಶೋಕ್ ಆನಂದಿ ಅವರೇ, ನಮ್ಮ ಜಯಸಿಂಹ ಅವರೇ, ನಮ್ಮ ಪುಟ್ಟರಾಜ್ ಅವರು, ಮೇಲ್ಕೋಟೆಯ ಮಾಲೀಕರು, ನಮ್ಮ ಶಾಸಕರು ಇದ್ದಾರೆ ಮೈಸೂರು, ಅವರು ಮೈಸೂರು ಮಾಲೀಕರು. ಸೊ ಇನ್ನ ಎಲ್ಲ ವೇದಿಕೆಯಲ್ಲೆಲ್ಲ ಗಣ್ಯರೆಲ್ಲ ಇದ್ದಾರೆ. ತಾವು ಇಷ್ಟು ದೊಡ್ಡ ಧರ್ಮಸಭೆಯಲ್ಲಿ ಬೆಳಗ್ಗೆಯಿಂದ ಕೂತಿ ಮನಸ್ಸಿಗೆ ನೆಮ್ಮದಿ ತೆಗೆದುಕೊಳ್ಬೇಕು ಅಂತ ಕಾತುರದಿಂದ ತಾವೆಲ್ಲ ಕೂತಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ರಾಜಕೀಯದವ್ರು ಯಾತಕ್ಕೆ ಅಂತ ಕರೆದಿದ್ದಾರೋ ನನಗೆ ಗೊತ್ತಿಲ್ಲ. ನಮ್ಮ ಹುಡುಗರು, ನನ್ನ ಸ್ನೇಹಿತರು ಎಲ್ಲ ಇದಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನನ್ಗಿಲ್ಲ, ನನ್ನ ಟೈಮ್ ಒಪ್ಕೊಬಿಟ್ಟಿದ್ದು, ಕನಕಪುರದಲ್ಲಿ ಯಾವ್ದೋ ಕಾರ್ಯಕ್ರಮ ಅಂತ ಹೇಳಿದೆ. ಮಧ್ಯಾಹ್ನ ಆದ್ರೂ ಅಲ್ಲಿ ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ ಅಂತೇಳಿ ಬಹಳ ತಡವಾಗಿ ಬಂದಿದ್ದೇನೆ, ಕ್ಷಮಿಸಬೇಕು. ಧರ್ಮದ ಸಂಸತ್ ನಡೀತಾ ಇದೆ. ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ನಂಗೆ ಬಂದು ಈ ಧರ್ಮ ಸಭೆಯಲ್ಲಿ ಇಂಥ ಪೂಜ್ಯರನ್ನೆಲ್ಲ ಭೇಟಿ ಮಾಡಿ ಅವ್ರ ದರ್ಶನ ಪಡೆದು ಇಂಥ ಹಿರಿಯರು ನೀತಿ ಧರ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದಂತ ಕೆಲವು ಹಿರಿಯರ ಮಾತುಗಳನ್ನ ಕೇಳಿ ಈ ಸಭೆಯಲ್ಲಿ ಭಾಗವಹಿಸಿದ್ದೇನಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ರಾಮಾನುಜ ವಿಶ್ವ ವಿಜಯ ಮಹೋತ್ಸವ ಈ ಆಹ್ವಾನ ಪತ್ರಿಕೆಯನ್ನು ಕೂಡ ನಾನು ನೋಡಿದೆ. ತಮ್ಮದೇ ಆದಂತ ಒಂದು ಧರ್ಮ ಉಳಿಸ್ಲಿಕ್ಕೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವರೊಬ್ಬ ನಾಮ ಹಲವು, ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರುವಂತ ರಾಮಾನುಜಾಚಾರ್ಯರು ಧರ್ಮಕ್ಕೆ ತಲೆಬಾಗಬೇಕೇ ಹೊರತು ದುಷ್ಟರಿಗಲ್ಲ, ಮಾನವೀಯತೆಗೆ ತಲೆಬಾಗಬೇಕೇ ಹೊರತು ಅವಿವೇಕರಿಗಲ್ಲ ಅಂತ ಹೇಳಿ ಹಿಂದೆ ನೂರಾರು ಸಾವಿರಾರು ವರ್ಷಗಳಿಂದಲೇ ಈ ಮಾತನ್ನ ಹಾಡಿದ್ದು ಇತಿಹಾಸ ಪುಟದಲ್ಲಿ ಬರೆದಿದ್ದಾರೆ. ಇವತ್ತು ನಾವೆಲ್ಲ ಅವರ ನೆನಪು ಮಾಡಿಕೊಳ್ಳಲಿಕ್ಕೆ, ಅವರ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ, ಅವರು ನಡೆದಂತ ಹೆಜ್ಜೆನ ನಾವು ಹಾಕ್ಲಿಕ್ಕೆ ಇವತ್ತು ನಾವೆಲ್ಲ ಪ್ರಯತ್ನ ಮಾಡಲಿಕ್ಕೆ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಮೇಲ್ಕೋಟೆ ಇತಿಹಾಸ ನೋಡಿದ್ರೆ ಎಲ್ಲ ವರ್ಗದವ್ರಿಗೂ ಕೂಡ ಆ ದೇವರಲ್ಲಿ ನಂಬಿಕೆ ಬರಬೇಕು. ಎಲ್ಲ ಜಾತಿ ಧರ್ಮಕ್ಕೂ ಕೂಡ ಆ ಭಕ್ತಿಯಲ್ಲಿ ಭೇದ ಭಾವನೆ ಇರಬಾರ್ದು ಅನ್ನೋದು ಆ ಇತಿಹಾಸ ಪುಟದಲ್ಲೇ ಅವರು ಮಾಡಿದಂತ ಇತಿಹಾಸ ಚರಿತ್ರೆಯನ್ನ ನಾವು ಯಾರು ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಭಕ್ತಿಯನ್ನ ನಾಶ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಕೇಳಿ ಆವತ್ತಿನ ಕಾಲದಲ್ಲಿ ಪ್ರತಿಪಾದನೆಯನ್ನ ಮಾಡಿದ್ರು ಅನ್ನೋದು ಕೂಡ ನಾನು ಓದಿದ್ದೇನೆ. 32 ವರ್ಷಗಳ ಕಾಲ ಈ ಕನ್ನಡ ನಾಡಿನಲ್ಲಿ ಬಹಳ ದೊಡ್ಡ ಧರ್ಮ ಪ್ರಚಾರವನ್ನ ಮಾಡಿ ಎಲ್ಲ ವರ್ಗದ ಜನರಿಗೂ ಕೂಡ ಒಂದು ಸಮಾನತೆಯ ಒಂದು ತೋರಿಸುವುದನ್ನು ಕೂಡ ನಾವೆಲ್ಲ ಕೇಳಿದ್ದೇವೆ. ಅವರ ಇತಿಹಾಸ ಪುಟ ನಾನು ಮೆಲ್ಕಾಕೋದಾದ್ರೆ ನನಗೆ ನನ್ನ ಹಿಂದೆ ಬಾಲ್ಯದಲ್ಲಿ ಯಾವುದೋ ಒಂದು ಘಟನೆ ನನ್ನ ಮೇಷ್ಟ್ರು ನನಗೆ ಪಾಠ ಹೇಳಿದ ನನಗೆ ನೆನಪು ಇದೆ. ಏನದು ಅಂತಂದ್ರೆ, ಒಂದು ನಿಮಿಷ ಸ್ವಲ್ಪ ಪ್ಲೀಸ್. ನನಗೆ ಮೆಲುಕಾಕೋದಾದ್ರೆ ಅಲೆಕ್ಸಾಂಡರ್ the great Bharat ವಶಪಡಿಸ್ಕೋಬೇಕು ಅಂತ ಹೊರಟಂತೆ. ಆಗ ವಶಪಡಿಸ್ಕೊಟ್ಟಾಗ ಅಷ್ಟೊತ್ತಿಗೆ ಎರಡನೇ ಮೂರು ಭಾಗ ಪ್ರಪಂಚವನ್ನು ವಶಪಡಿಸ್ಕೊಂಡಿದ್ದಾನೆ. ಚಿಕ್ಕ ವಯಸ್ಸು ಅವನಿಗೆ, 32-33 ವರ್ಷ. ತನ್ನ ಗುರು ಅರಿಸ್ಟಾಟಲ್ನ ಭೇಟಿ ಮಾಡಬೇಕು ಅಂತ ಹೋದಂತೆ, ಆಶೀರ್ವಾದ ಪಡೀಲಿಕ್ಕೆ. ಗುರುಗಳೇ, ನಾನು ಭಾರತ ಕಡೆ ಹೋಗ್ತಾ ಇದ್ದೀನಿ ಅಂತ. ಆಗ ತನ್ನ ಗುರು ಅರಿಸ್ಟಾಟಲ್ ಅವರು, ಹೌದಾ, ನೀನ್ ಭಾರತ ಕಡೆ ಹೋಗ್ತಾ ಇದೀಯಾ, ನೀನು ವಾಪಸ್ ಬರ್ತೀಯೋ ಇಲ್ಲೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಯಾಕೆ ಗುರುಗಳೇ? ಈಗ ಇಲ್ಲ, ನೀನ್ ಬರೋದಾದ್ರೆ 5 ವಸ್ತು ತೆಗೆದುಕೊಂಡು ಬಾ ಅಂತ ಹೇಳಿದ್ರು. ಏನದೇ ಗುರುಗಳೇ 5 ವಸ್ತು? ಒಂದು ರಾಮಾಯಣದ ಗ್ರಂಥ, ಇನ್ನೊಂದು ಮಹಾಭಾರತದ ಗ್ರಂಥ ಭಗವದ್ಗೀತೆ, ಮೂರನೇದು ಕೃಷ್ಣನ ಕೊರಳು, ನಾಲ್ಕನೇದು ಗಂಗಾ ಜಲ, ಮತ್ತೊಂದು ಇಂಥ ರಾಮಾನುಜಾಚಾರ್ಯ ಅಂತ ಒಬ್ಬ ತತ್ವಜ್ಞಾನಿ, ಅವ್ರು ಕರ್ಕೊಂಡು ಬಂದ್ರೆ ಇಡೀ ಭಾರತನೇ ವಶಪಡಿಸ್ಕೊಂಡು ಮಾಡ್ತಾರೆ.
ಯಾಕೆಂದ್ರೆ ನಮ್ಮ ಭಾರತದಲ್ಲಿ ಇಂಥ ದೊಡ್ಡ ಸಂತರು ಸಾಧುಗಳು ಈ ದೇಶವನ್ನ ಉಳಿಸಿರೋದಕ್ಕೆ, ಈ ಧರ್ಮ ಇರೋದಕ್ಕೆ, ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಏನೋ ನೆಮ್ಮದಿ ಇದ್ದೇವೆ. ಇವತ್ತು ದೇವಾಲಯಗಳು ಎಂತ ಕಟ್ತಾರೆ? ಎಂತ ಕಟ್ಟಂತ ಸಂದರ್ಭ ಏನು? ನೆಮ್ಮದಿಯ ಬದುಕಿಗೋಸ್ಕರ ಮನೇಲಿ ಏನಿಲ್ಲ ಅನ್ನೋ ಒಂದು ಸಣ್ಣ ಗುಡಿಯಾರು ಕಟ್ಕೊಂಡು, ಇಲ್ಲ ಅನ್ನೋ ಒಂದು ಸಣ್ಣ ಫೋಟೋ ಇಟ್ಕೊಂಡು, ಒಂದು ವಿಗ್ರಹ ಇಟ್ಕೊಂಡು ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅಲ್ಲಿ ನಿಮ್ಗೇನು ಕಾಣುವುದಿಲ್ಲ, ನಿಮಗೆ ಏನು ನೋಡ್ಲಿಕ್ಕೆ ಆಗುದಿಲ್ಲ. ಕೊನೆಗೆ ನಿಮ್ಮ ಪ್ರಯತ್ನ ವಿಫಲ ಆದರೂ ಕೂಡ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಮ್ಮ ಪ್ರಯತ್ನಗಳು ವಿಫಲ ಆಗ್ಬೋದು, ಆದ್ರೆ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅಂತ ಯಾರಿಗೂ ಗೊತ್ತಾಗ್ತೇ ಹೋದಂಗೆ ನಾವು ದೇವರಲ್ಲಿ ನಮ್ಮ ಕಷ್ಟ ಸುಖವನ್ನ ಕೇಳ್ತೇವೆ. ದೇವಸ್ಥಾನಕ್ಕೆ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋದ್ರೆ ನಾವು ಮಧ್ಯೆ ಅಲ್ಲಿ ಅರ್ಚಕ ಇರ್ತಾನೆ. ಕೊನೆಗೆ ನಮ್ಗೆ ಆ ಭಾಷೆ ಗೊತ್ತಾಗೋದಿಲ್ಲ ಅಂತೇಳಿ ಕೊನೆಗೆ ಅರ್ಚಕನ ಮುಖಾಂತರ ಅರ್ಚಕಸ್ಯ ಪ್ರಭಾವೇನ ಶಿಲಾಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣಬಹುದು ಅಂತೇಳಿ ಅರ್ಚಕನ ಮುಖಾಂತರ ನಾವು ದೇವರ ಹತ್ರ ಹೋಗ್ಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೇವೆ. ಕೊನೆಗೆ ನೆಮ್ಮದಿ, ನಮ್ಮ ಬದುಕು, ನಮ್ಮ ಕಷ್ಟ ಸುಖ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನೆಮ್ಮದಿ ಸಿಕ್ಲಿ, ಒಳ್ಳೆ ಆರೋಗ್ಯ ಸಿಕ್ಲಿ ಅಂತ ಕೇಳೋಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಹಂಗೆ ಇಂಥ ಪುಣ್ಯ ಪುರುಷರು ಇವತ್ತು ರಾಮಾನುಜಾಚಾರ್ಯಂತವರು ಅವತ್ತು ಈ ದೇಶಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡಿ ನೆಮ್ಮದಿಯನ್ನು ಕಟ್ಟಿ ಎಲ್ಲ ಸಮಾಜದವರು ಕೂಡ ಶಾಂತಿ ಸಿಗ್ಲಿ ಅಂತೇಳಿ, ಯಾವುದು ಕೂಡ ಅವರವರ ಬದುಕಿನಲ್ಲಿ ಒಂದು ಉತ್ತಮವಾಗಿ ಆಗ್ಲಿ ಅಂತೇಳಿ ಒಂದು ಮಾರ್ಗದರ್ಶನ ಕೊಟ್ಟದ್ರಿಂದನೇ ಇವತ್ತು ನಾವೆಲ್ಲ ಇನ್ನ ಮನುಷ್ಯರಾಗಿ ನಾವು ಇನ್ನ ಉಳ್ಕೊಂಡಿದ್ದೇವೆ. ಅದರಿಂದ ನೀವು ನಾನು ಹೇಳಿದಷ್ಟೇ, ನಿಮ್ಮ ಮಹಾಸಭಾ ಇದೆ, ನಿಮ್ಮ ಮಠ ಇದೆ. ಹಿರಿಯರು ಹೇಳಿದವ್ರೆ, ಮನೆ ಹುಷಾರು ಮಠ ಹುಷಾರು ಅಂತ. ನಿಮ್ಮ ಮನೆ ಹೆಂಗ್ ಕಾಪಾಡ್ತೀರೋ ಹಂಗೆ ನಿಮ್ಮ ಮಠ, ನಿಮ್ಮ ಸಂಸಾರ, ನಿಮ್ಮ ಧರ್ಮಪೀಠವನ್ನ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ಈ ಕೈ ಹಸ್ತಸ್ಯ ಅಂದ್ರೆ ಈ ಕೈ ಇರದೆ ದಾನ ಮಾಡೋದಂತೆ, ಈ ಕಂಠ ಇರದೆ ಒಳ್ಳೆ ಮಾತನ್ನು ಕೇಳಲಿಕ್ಕೆ, ಈ ಕಿವಿ ಇರದೆ ಒಳ್ಳೊಳ್ಳೆ ವಿಚಾರಗಳನ್ನ ಇವರೇನು ನಮ್ಮ ಎಲ್ಲ ಕೂಡ ಹಿರಿಯರೆಲ್ಲ ಮಾತಾಡಿದ್ರು ಅಂತವೆಲ್ಲ ಕೇಳಿ ಆನಂದವನ್ನು ಪಟ್ಟು ನಮ್ಮ ಬದುಕಿನಲ್ಲಿ ಪರಿಣಾಮವನ್ನ ಮಾಡ್ಕೊಳ್ಳಿಕ್ಕೆ. ನಮ್ಮ ಪುಟ್ಟರಾಜ್ ಅವರು ಅವ್ರದ್ದು ಎಲ್ಲ ಕಲ್ಲು ಏರಿಯಾ ಎಲ್ಲ. ನಾನು ಕೂಡ ಕನಕಪುರದಿಂದ, ನಮ್ಮ ಕಣ್ಣನ್ನು ಕಲ್ಲುಗಿಲ್ಲೆಲ್ಲ ಇದೆ. ನನ್ನ ಯಾವಾಗಲೂ ಕನಕಪುರದ ಬಂಡೆ ಅಂತ ಇರ್ತಾರೆ. ನಾನು ಕೇಳ್ತೀನಿ, ನನ್ನ ಯಾಕೆ ಬಂಡೆ ಅಂತ ಕರೀತಾರೆ? ಅದು ಕಲ್ಲು ಪ್ರಕೃತಿ, ಅದನ್ನ ಕಡೆದರೆ ಆಕೃತಿ, ಅದನ್ನ ಪೂಜಿಸಿದ್ರೆ ಸಂಸ್ಕೃತಿ ಅಂತ ಹೇಳ್ತಾರೆ. ಈ ಕಲ್ಲ ಚಕ್ರಿಯಾರು ಮಾಡ್ಕೋಬಹುದು, ಚಪ್ಪಡಿ ಯಾರು ಮಾಡ್ಕೋಬಹುದು, ಜಲ್ಲಿ ಯಾರು ಮಾಡ್ಕೋಬಹುದು, ದಿಂಡಾರು ಕಟ್ಬೋದು, ಇಲ್ಲ ಗಡ್ಗಂಬಾರು ಮಾಡ್ಬೋದು. ಕೊನೆಗೆ ಏನಿಲ್ಲ ಅಂತಂದ್ರೆ ವಿಗ್ರಹನಾರು ಮಾಡಿ ಅದನ್ನ ಪೂಜೆನ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಹಂಗೆ ಇವತ್ತು ನಾವೆಲ್ಲ ಸೇರಿ ಇವತ್ತು ಮೂರ್ತಿಗಳಿಗೆ ಭಗವಂತನಲ್ಲಿ ಇವತ್ತು ಶ್ರೀಗಳು ಒಂದು ದೊಡ್ಡ ನಿಮ್ಮನ್ನೆಲ್ಲ ಸೇರಿಸಿ ಕೊನೆಗೆ ಏನ್ ಇಲ್ಲಿ ಕರೆದಿದ್ರೆ ಅವ್ರಿಗೇನು ಕೊಡೋದಿಲ್ಲ, ನಿಮ್ಗೆ ನೆಮ್ಮದಿ ಕೊಡಬೇಕು, ಶಾಂತಿ ಕೊಡಬೇಕು ಅಂತೇಳಿ ಇವತ್ತು ಇಂಥ ಒಂದು ಧರ್ಮ ಸಭೆಯಲ್ಲಿ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾನಿಲ್ಲಿ ಬಂದಿದ್ದು ಅವ್ರ ಏನು ತಗೊಂಡು ಹೋಗ್ಲಿಕ್ಕಲ್ಲ, ನಾನು ಬಂದಿದ್ದು ನನಗೂ ಒಂದೇನಾದ್ರು ಸ್ವಲ್ಪ ನೆಮ್ಮದಿ ಶಾಂತಿ ಸಿಗ್ಲಿಕ್ಕೆ ಆಶೀರ್ವಾದ ಮಾಡಿದ್ರೆ ಸಾಕು ಅಂತ ಕೇಳೋದಕ್ಕೆ ನಾನು ಬಂದಿದ್ದೇನೆ. ಸೊ ನನಗೆ ಆಶೀರ್ವಾದ ಸಾಕು, ಇನ್ನೇನು ಬೇಡ. ಇಷ್ಟು ಹೇಳಿ ನಾನು ಒಂದು ಹೇಳಲಿಕ್ಕೆ ನಾನಿದ್ದೇನೆ. ನಾನು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಈ ಅಖಿಲ ಕರ್ನಾಟಕ ಏನು ಶ್ರೀ ವೈಷ್ಣವ ಮಹಾಸಭೆದು, ಈ ಸಮಾಜದ್ದು, ಮಠದ್ದು ಏನೇ ಕೆಲಸ ಕಾರ್ಯ ಇದ್ರು ಕೂಡ ನನ್ನ ಮನೆ ಕೆಲಸ ಅಂತೇಳಿ ಶ್ರದ್ಧಾ ಭಕ್ತಿಯಿಂದ ನಾನು ಈ ನಿಮ್ಮ ಅವಧಿಯಲ್ಲಿ ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ, ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಅದರಿಂದ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ವಂದಿಸಿ ಶುಭ ಹಾರೈಸಿ ಮತ್ತು ನಮ್ಮ ಸ್ನೇಹಿತರು ಒಂದು ಅರ್ಜಿ ಕೊಟ್ಟಿದ್ದಾರೆ ನನಗೆ. ಏನಪ್ಪಾ ಅಂದ್ರೆ ಶ್ರೀ ವೈಷ್ಣವ ಜನಾಂಗ ಎನ್ನುವ ಒಂದು ಜಾತಿ, ಇದನ್ನ ಕರ್ನಾಟಕ ಜಾತಿ ಪಟ್ಟಿಯಲ್ಲಿ ಸೇರಿಸಿ ಕರ್ನಾಟಕ ಗೆಜೆಟ್ ನಲ್ಲಿ ಪ್ರಕಟಣೆ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅಂದ್ರೆ ನಿಮ್ಮನ್ನ ಸಮಾಜ ಗುರುತಿಸಲಿ ಅಂತ ಅವರು ಹೇಳಿದ್ದಾರೆ. ನೋಡೋಣ, ಇದನ್ನ ಏನ್ ತಿಳ್ಕೊಂಡು ಈಗ ಸ್ಟೇಜ್ ಮೇಲೆ ಕೊಟ್ಟರು ನನಗೆ ನಮ್ಮ ಹುಡುಗ, ನಮ್ಮ ಡೈರೆಕ್ಟರ್, ನಮ್ಮ ಸ್ನೇಹಿತ, ನಿಮ್ಮೆಲ್ಲರ ಪರವಾಗಿ ಇದನ್ನು ನಾನು ಮುಂದಕ್ಕೆ ಚರ್ಚೆ ಮಾಡಿ ಖಂಡಿತ ನನ್ನ ಕೈಲಿ ಏನ್ ಸಹಕಾರ ಕೊಡಕ್ಕಾಗ್ತದೋ ಅದನ್ನ ಮಾಡ್ಲಿಕ್ಕೆ ಬದ್ಧನಿದ್ದೇನೆ. ಶ್ರೀಗಳದ್ದು, ನಿಮ್ದು, ಎಲ್ಲರದ್ದು ನನ್ನ ಮೇಲೆ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು. ಅತ್ಯದ್ಭುತವಾಗಿ ತಮ್ಮ ವಿಷಯವನ್ನ ಪ್ರಸ್ತುತಪಡಿಸಿದ್ದಾರೆ. ಅವರಿಗೆ ಮಾನ್ಯ ಸ್ವಾಮಿಗಳು ಈಗ ಸನ್ಮಾನವನ್ನು ಮಾಡ್ತಾರೆ. ದಯವಿಟ್ಟು ಒಂದು ಚಪ್ಪಾಳೆಯ ಮೂಲಕ.
Audio Jungle.